ದೈಹಿಕ ಆಸ್ಪತ್ರೆ ಬೆಂಗಳೂರು, ಡಾಕ್ಟರ್ ಮನೋಹರ ಸಾಯಿಗೌಡ ಮೆಮೋರಿಯಲ್ ಆಸ್ಪತ್ರೆ, ಕರ್ನಾಟಕ ಫುಡ್ ಬ್ಯಾಂಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಗವಾರ ಎನ್ ಆರ್ ಸತ್ಯಣ್ಣರವರ ನೇತೃತ್ವದಲ್ಲಿ ವಿಶ್ವ ಹೃದಯ ದಿನಾಚರಣೆ ಪ್ರಯುಕ್ತ ಹೃದಯ ತಪಾಸಣೆ ಶಿಬಿರ. ಈ ಕಾರ್ಯಕ್ರಮದಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಜನರಿಂದ ಉಚಿತವಾಗಿ ಬಿಪಿ, ಎಕ್ಕೋ, ಇಸಿಜಿ ಮುಂತಾದ ಆರೋಗ್ಯ ತಪಾಸಣೆ ನಡೆಯಿತು. ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೃದಯ ತಪಾಸಣೆ ಶಿಬಿರ ಎನ್ಆರ್ ಸತ್ಯಣ್ಣ ಹಮ್ಮಿ ಕೊಟ್ಟಿದ್ದು ಜನರಿಂದ ವಿಶೇಷ ಸ್ಪಂದನ ಬಂದಿತ್ತು. ಇಂಥ ಕಾರ್ಯಕ್ರಮಗಳು ಬಡವರಿಗೆ ಅನುಕೂಲವಾಗಿದೆ. ಜನರಿಂದ ಎನ್ಆರ್ ಸತ್ಯನವರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದರು.
అన్నా తీసుకో.
ಅಣ್ಣ తీసుకో.
ಅವ್ರು ಬರ್ತೀನಿ ಬರ್ತೀನಿ ಅವ್ರು ಬರ್ತಾರೆ.
ಕಾರ್ಯಕ್ರಮ.
ಟಿಫನ್ ತಿಂತೀರಪ್ಪ? ಟಿಫನ್ ಆಯ್ತಾ?
ಮೊದಲನೇದಾಗಿ ವಿಶ್ವ ಹೃದಯ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಏನು ಇವತ್ತು ಮುಳಬಾಗಿಲು ತಾಲೂಕು ದೊಡ್ಡ ಭದ್ರೇಗೌಡ ಹಾಸ್ಪಿಟಲ್ ಹೃದಯ ತಪಾಸಣೆ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜಿಸಲಾಗಿದೆ. ಇದಕ್ಕೆ ನಮ್ಗೆ ಸಹಕರಿಸಿದ ನಮ್ಮ ದೊಡ್ಡಬರೇಗೌಡ ಡಾಕ್ಟರ್ ಸರ್ ಅವ್ರನ್ನ ಕೇಳಿದಾಗ, ಸರ್ ಈ ತರ ಹೃದಯ ತಪಾಸಣೆ ಒಂದು ಶಿಬಿರವನ್ನು ಮಾಡ್ಬೇಕಂದಾಗ, ಅಯ್ಯೋ ಆರಾಮಾಗಿ ಮಾಡ್ರಪ್ಪ, ಒಳ್ಳೆ ಒಂದು ಸಾರ್ವಜನಿಕರಿಗೆ ಮತ್ತು ರೈತ ಬಾಂಧವರಿಗೆ ಒಂದು ಸರ್ವಿಸ್ ಮಾಡ್ತಾ ಇದೆ, ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಇಂಥ ಕೆಲಸ ಮಾಡುವಾಗ ನಾನು ನಿಮ್ ಜೊತೆಯಲ್ಲಿ ಇರ್ತೀನಿ, ಮಾಡಿ ಒಳ್ಳೆ ಕೆಲಸ ಅಂತ ಹೇಳಿದ್ದಕ್ಕೆ ಇಲ್ಲಿ ಇವತ್ತು ನಮ್ಮ ಹಾಸ್ಪಿಟಲ್ ಅಲ್ಲಿ ಆಯೋಜಿಸಲಾಗಿದೆ. ಯಾಕಂದ್ರೆ ಇವತ್ತು ಒಂದು ಸುಮಾರು ಒಂದು ಇ ಸಿ ಜಿ, ಒಂದು ಎಕೋ, ಒಂದು ಎಲ್ಲ ಚೆಕ್ ಮಾಡ್ಬಂದ್ರು ಸುಮಾರು ಮೂರ್ ಸಾವಿರದಿಂದ ಮೂರುವರೆ ಸಾವಿರ ಆಗುತ್ತೆ. ಅಂತದ್ರಲ್ಲಿ ಒಂದು ಉಚಿತವಾಗಿ ಒಂದು ನಮ್ಮ ಅಲ್ಲಿ ನಮ್ಮ ಹಾಸ್ಪಿಟಲ್ ಅಲ್ಲಿ ವೈದೇಶಿ ಬೆಂಗಳೂರು ಆಸ್ಪತ್ರೆಯಿಂದ ಮತ್ತು ನಮ್ಮ ಕರ್ನಾಟಕ ಫುಡ್ ಬ್ಯಾಂಕ್ ಅವರಿಂದ ಮತ್ತು ನಮ್ಮ ದೊಡ್ಡಬರೇಗೌಡ ಹಾಸ್ಪಿಟಲ್ ಅವರ ಸಮ್ಮುಖದಲ್ಲಿ ಇವತ್ತು ಇಷ್ಟು ಹೆಚ್ಚಿನ ರೀತಿಯಲ್ಲಿ ಬಂದು ಪೇಷಂಟ್ ಅವರು ಅಲ್ಲಿ ಚೆಕ್ ಮಾಡಿಸ್ಕೊಂಡು ಅವ್ರಿಗೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೆ ಡಾಕ್ಟರ್ ಒಂದು ತಿಳಿಸ್ತಾ ಇದಾರೆ. ಒಂದು ಗ್ಯಾಸ್ಟ್ರಿಕ್ ಇದೆ ಅನ್ನೋ ಗೊತ್ತಾಗಲ್ಲ ಅಂತ ನಮಗೆ ಒಂದು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅನ್ಕೊಂತೀವಿ, ಒಂದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೆ ಡಾಕ್ಟರ್ ಹೇಳ್ತಾರೆ, ಒಂದು ಟ್ಯಾಬ್ಲೆಟ್ ತಗೊಳ್ಳೋದಾ ಇಲ್ಲಾಂದ್ರೆ ಮುಂದಿನ ಚಿಕಿತ್ಸೆ ಹೋಗೋದಾ ಎಲ್ಲ ಡಾಕ್ಟರ್ ಹೇಳ್ತಾರೆ. ಇದಕ್ಕೆ ಎಲ್ಲ ಒಂದು ಆ, ಸಾರ್ವಜನಿಕರು ಮತ್ತು ರೈತ ಬಾಂಧವರು ಬಂದು ಸಹಕರಿಸಿ ಎಲ್ಲರೂ ತಪಾಸಣೆ ಮಾಡ್ಕೋಬೇಕು, ನಿಮ್ಗೆ ಒಳ್ಳೇದಾಗತ್ತೆ, ಆರೋಗ್ಯ ಇರ್ತೀರ ಅಂತೇಳಿ ಇವತ್ತೊಂದು ಈ ಶಿಬಿರವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ಆ ಇದಕ್ಕೆ ಎಲ್ಲರೂ ಬಂದು ನೀವೆಲ್ಲರೂ ಬಂದು ಒಂದು ತಪಾಸಣೆ ಮಾಡಿದಾಗ ನಿಮ್ಗೆ ಹೆಲ್ತ್ ಯಾವುದೇ ಕಂಡೀಷನ್ ಇದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ನಮ್ಮ ಡಾಕ್ಟರ್ ಕೂಡ ಇದ್ದಾರೆ, ಸಲಹೆ ಕೊಡ್ತಾರೆ ಯಾವ ತರ ಇದು, ಯಾವ ಹಾಸ್ಪಿಟಲ್ ಹೋಗಲ್ಲ, ಟ್ಯಾಬ್ಲೆಟ್ ಇಲ್ಲೇ ಇದು ಪರವಾಗಿಲ್ಲ, ಗ್ಯಾಸ್ಟ್ರಿಕ್ ಇಲ್ಲಾಂದ್ರೆ E C G normal, echo normal ಏನೇನಿದೆ ಅಂತ ನಮ್ಗೆ ಡಾಕ್ಟರ್ ತಿಳಿಸ್ಕೊಡ್ತಾರೆ. ಇದಕ್ಕೆ ನಾವೆಲ್ಲ ನಮ್ಮ ಸಾರ್ವಜನಿಕರು ಬಂದು ಇವತ್ತು ಇಲ್ಲಿ ಆ, ತಪಾಸಣೆ ಮಾಡ್ಕೊಳ್ಳೋದು ಒಳ್ಳೇದು ಅಂತೇಳಿ ನಾವು ಇನ್ನು ಹೆಲ್ತ್ ಕ್ಯಾಂಪ್ ಅನ್ನು ಇಲ್ಲಿ ನಾವು ಹೋಟೆಲ್ ಟೊಮಾಟೊ ಮಾರ್ಕೆಟ್ ಅಲ್ಲಿ ಇಕ್ತೀವಿ, ಬೇರೆ ಬೇರೆ ಕಡೆ ಇಕ್ತಾ ಇದ್ದೀವಿ. ಎಲ್ಲಾ ಕಡೆನೂ ಒಂದು ತೋರಿಸಿ ಉಚಿತವಾಗಿ ಸೇವೆ ಮಾಡ್ತಾ ಇರೋದು, ಉಚಿತವಾಗಿ ನಾವು ವೈದೇಶಿ ಒಂದು ಆಸ್ಪತ್ರೆ ಬೆಂಗಳೂರು ಅವರಿಂದನೂ ಮತ್ತು ಕರ್ನಾಟಕ ಫುಡ್ ಬ್ಯಾಂಕ್ ಅವ್ರ ಕಡೆಯಿಂದನೂ ಸಹ ಈ ಒಂದು ಹೆಲ್ತ್ ಕ್ಯಾಂಪ್ಗಳನ್ನು ಅಲ್ಲಲ್ಲಿನೂ ಹದಿನೈದು ದಿವಸಕ್ಕೆ ಒಂದು ತಿಂಗಳಿಗೆ ಒಂದ್ ಕಡೆ ಮಾಡ್ತಾ ಇದ್ದೀವಿ. ಇದಕ್ಕೆ.
ಮುಳಬಾಗಿಲಿನಲ್ಲಿ ಹೃದಯ ತಪಾಸಣಾ ಶಿಬಿರ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯವರು ನಮ್ಮ ಮುಳಬಾಗಿಲಿನ ದೊಡ್ಡಭದ್ರೇಗೌಡ ಅವರ ಸಹಯೋಗದೊಂದಿಗೆ ದೊಡ್ಡಭದ್ರೇಗೌಡ ಹಾಸ್ಪಿಟ್ಲಲ್ಲಿ ತಪಾಸಣಾ ಶಿಬಿರ ಏರ್ಪಡಿಸಿದ್ದಾರೆ. ಸುಮಾರು ಜನ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನಮ್ಮ ಸಮಾಜ ಸೇವಕರಾದ ಎನ್ ಆರ್ ಎಸ್ ಸತ್ಯಣ್ಣನವರು. ಈಗಾಗಲೇ ಇಂಥ ಒಂದು ಕಾರ್ಯಕ್ರಮಗಳನ್ನ ನೂರಾರು ಮಾಡಿದ್ದಾರೆ. ಅವರು ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಈ ರೀತಿ ಒಂದು ಕಾರ್ಯಕ್ರಮಗಳು ಇನ್ನಷ್ಟು ಸಾಕಷ್ಟು ಮಾಡಲಿ. ಮತ್ತೆ ನಮ್ಮ ಡಾಕ್ಟರ್ ಅವರು ಈಗಾಗಲೇ ಹೇಳಿದ್ರು, ಯಾಕೆ ಹೃದಯ ಹೆಚ್ಚು ಕಮ್ಮಿ ಆಗತ್ತೆ, ನಮ್ಮ ದಿನನಿತ್ಯ ಆಹಾರದಲ್ಲಿ ಮತ್ತು ನಾವು ಯೋಗ ಮತ್ತು ವಾಕಿಂಗ್ ಯಾವುದಾದ್ರೂ ಒಂದನ್ನ ನಿತ್ಯ ಜೀವನದಲ್ಲಿ ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಇದು ಬಹಳ ಇಂಪಾರ್ಟೆಂಟ್. ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರು ನಾವು ಪ್ರತಿದಿನ ವಾಕಿಂಗ್ ಮಾಡಬೇಕು, ಸಾಯಂಕಾಲ ಮತ್ತು ಬೆಳಿಗ್ಗೆ. ಹಾಗೆ ಬೆಳಿಗ್ಗೆ ಐದುವರೆಯಿಂದ ಪ್ರತಿನಿತ್ಯ ಸುಮಾರು ಮುಳಬಾಗಿಲಲ್ಲಿ ಒಂದು ಎಂಟರಿಂದ ಹತ್ತು ಕಡೆ ಯೋಗ ನಡೀತಾ ಇದೆ. ಅಂತ ಒಂದು ಜಾಗದಲ್ಲಿ ಬಂದು ಪ್ರತಿನಿತ್ಯ ಯೋಗ ಮಾಡ್ಕೊಂಡು ಹೋಗಿ. ಯಾರಾದರೂ ತಮ್ಮಲ್ಲಿ ಇನ್ನ ನಾವು ಒಂದು ಹತ್ತು ಜನ ಇದ್ದೀವಿ ಅಂದ್ರೆ ನಾವೆಲ್ಲ ಬೇಕಾದರೂ ನಮ್ಮ ಗುರುಗಳು ಸುಬ್ರಾಯಪ್ಪ ಅವರು ಇದ್ದಾರೆ, ಅವ್ರ ಮುಖಾಂತರ ಯೋಗಾಭ್ಯಾಸ ಅದೇ ಸ್ಥಳದಲ್ಲಿ ಜಾಗ ಕೊಟ್ಟರೆ ಅಲ್ಲೇ ಬಂದು ಹೇಳ್ಕೊಡ್ತೀವಿ. ಇದರಿಂದ ನಮ್ಮ ಹೃದಯಕ್ಕೆ ಬಹಳ ಅನುಕೂಲ ಆಗತ್ತೆ. ಈ ರೀತಿ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಎಲ್ಲರೂ ಕೂಡ ಈ ಮಾಧ್ಯಮ ಮುಖಾಂತರ ನಿಮ್ಮ ಮುಖಾಂತರ ಎಲ್ರಿಗೂ ಕೂಡ ಮನಮುಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ತಮ್ಮೆಲ್ಲರಿಗೂ ಕೂಡ ವಂದನೆಗಳು ಹೇಳ್ತಾ ಈ ಮಾತನ್ನು ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.